ಇಲ್ಲಿ ಹಾಜರಿದ್ದೀವಿ. ಕಾರ್ಯಕ್ರಮಕ್ಕೆ ಬಂದಂತಹ ಮಾಧ್ಯಮದ ಸ್ನೇಹಿತರಿಗೆ ನಾನು ಮೊದಲಿಗೆ ಸ್ವಾಗತವನ್ನ ಕೊಡ್ತೇನೆ. ಕೆಲವು ಅಷ್ಟೇ, ಇನ್ನೊಂದು ಹೆಸರು ಹೇಳ್ತೀನಿ, ಅದಕ್ಕೆ ಜಾಸ್ತಿ ಬರಬೇಕು. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಕುಡಿ ಪೂರ್ಣಿಮಾ ರಾಮ್ಕುಮಾರ್ ಅವರ ಸುಪುತ್ರ ಶಿವ 143 ಮೂಲಕ ಹೀರೋ ಆಗಿ ಪಾದಾರ್ಪಣೆ ಮಾಡಿದ ಧೀರನ್ ರಾಮ್ಕುಮಾರ್ ಅವರ ಜೊತೆ ಅತಿಥಿಯಾಗಿ ನಮ್ಮ ಜೊತೆಗಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ನಮ್ಮ ಪ್ರೊಡ್ಯೂಸರ್ ಇಲ್ಲಿ ಎಂ ನಾಗರಾಜ್, ನಮ್ ಏನಾದ್ರು ಒಬ್ರು ಕಾರ್ಪೊರೇಟರ್ ಇದ್ರು ಸರ್, ಅವ್ರ ಹೆಸರು ಎಂ ನಾಗರಾಜ್, ನಿಮ್ಮಂಗೆ ಇದ್ರು ಸ್ವಲ್ಪ. ನೀವು ಅವ್ರನ್ನ ನಿಮ್ಮನ್ನು ನೋಡಿದ ತಕ್ಷಣ ಅವ್ರು ನೆನಪಾದ್ರು. ಬಹಳ ಖುಷಿ ಖುಷಿಯಾಗಿದ್ದಾರೆ. ಬರ್ತಡೇ ಬಾಯ್ ಕೆಳಗಡೆ ಕೇಕ್ ಕಟ್ ಮಾಡಿದ್ರು, ಆ ಮಶ್ರೂಮ್ ಬಿರಿಯಾನಿ ಎಲ್ಲ ಊಟ ಹಾಕ್ಸಿದ್ರು. ಇವತ್ತು ಅವರ ಬರ್ತಡೇ ದಿನ ಅವರ ನಿರ್ಮಾಣದ ಎರಡನೇ ಚಿತ್ರ, ಇದು ಮುಂಚೆ ಒಂದು ಅಹಂ ಅನ್ನೋ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು, ಇದು ಎರಡನೇ ಸಿನಿಮಾ. ಅವರ ಬರ್ತಡೇ ದಿನ ಒಂದು ಟೀಸರ್ ಬಿಡುಗಡೆ ಮಾಡಬೇಕು ಅಂತ ಇಲ್ಲಿ ನಾವು ನೀವು ಸೇರಿದ್ದೇವೆ. ಇದು
ನಮ್ಮ ಧೀರನ್ ಸರ್ಗೆ thanks ಹೇಳ್ತೀನಿ ಸರ್ ಬಂದಿದ್ದಕ್ಕೆ, thank you sir. ಆಮೇಲೆ ನಾಗೇಂದ್ರ ಸರ್, ಸರ್ ನಿಮ್ಮ ಸಪೋರ್ಟ್ ತುಂಬ ಇದೆ ನನಗೆ, thank you sir. ಆಮೇಲೆ ನಮ್ಮ ಲೋಕಲ್ ಲೋಕಿ ಲಿರಿಕ್ಸ್ ರೈಟ್ರು, ನಮ್ಮ 4 ಸಾಂಗ್ ಇದೆ, ಟಾಪ್ ಕಿತ್ತೋಗ್ಬಿಡುತ್ತೆ ಆ ರೇಂಜಲ್ಲಿ ಇದೆ ಸಾಂಗ್ಸ್ಗಳು. ಓಕೆ, ಇದು ನಂದು ಮೊದಲನೇ ಫಿಲ್ಮು, ಏನೋ ಚಿಕ್ಕದಾಗಿ ಮಾಡಿದ್ದೀನಿ, ಎಲ್ಲರ ಆಶೀರ್ವಾದಗಳು ಬೇಕು. ಹಾಗೆ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿ ಬಂದಿದ್ದಕ್ಕೆ. ಬಂದ್ಬಿಟ್ಟು ಒಂದು ಪ್ರೆಸ್ ಮೀಟಿಂಗ್ ಅಂತ ಹೇಳ್ಬಿಟ್ಟು ಎಲ್ಲರ ಆಶಯಗಳು ಮತ್ತೆ ಆಶೀರ್ವಾದಗಳು ಬೇಕು ನನಗೆ, ಹೀಗೆ ಸಪೋರ್ಟ್ ಮಾಡಿ ಎಲ್ಲರೂ. Thank you.
ಇಲ್ಲ, ಪ್ರಶ್ನೆ ಏನಿದೆ, ಆರ್ಟಿಸ್ಟ್ ದೇವು ಬಂದಿದಾರ? ದೇವು ಯಾರು ಆರ್ಟಿಸ್ಟ್ ದೇವು ಒಬ್ರು ಕರೀಬೇಕು ಅಂದ್ರಲ್ಲ.
Devu Kishan
okay, ಈಗ ಸಿನಿಮಾ ಬಗ್ಗೆ ಹೇಳಿ. ಕುತ್ಕೊಂಬಿಡಿ ಕುತ್ಕೊಂಬಿಡಿ.
ಹೇಳ್ತೀನಿ
ಸ್ವಲ್ಪ ಸೆಂಟ್ರ್ ಬರ್ರಿ, ಸೆಂಟ್ರ್ ಬರ್ರಿ ಸರ್. ಹಾಂ, ಮಾತಾಡಿ ಈಗ.
ಹೌದು ಸರ್. ಸರ್ ಒಂದು ಚೇರ್ ಕೊಡಿ ಸರ್. ಇದು ಬೆಂಗಳೂರಲ್ಲಿ ಪ್ರತಿ ಸ್ಲಮ್ ಅಲ್ಲಿ ನಡೆಯುವಂತ ಒಂದು ಕತೆ ಸರ್, ಒಂದು ರಿಯಲಿಸ್ಟಿಕ್ ಆಗಿ ಹೋಗುವಂತ ಕತೆ. ಈ ಕತೆ ಬರೆಯೋಕ್ಕಿಂತ ಮುಂಚೆ ನಾನು ಕೆಲವು ಸ್ಲಮ್ ಏರಿಯಾಗಳೆಲ್ಲ ಸರ್ಚ್ ಮಾಡಿಬಿಟ್ಟು ಅಲ್ಲಿರುವಂಥ ಆಕ್ಟಿವಿಟೀಸ್ಗಳೆಲ್ಲ ನೋಡಿಕೊಂಡು ಆ ಹುಡುಗರು ಯಾವ್ಯಾವ ಥರ ಇರ್ತಾರೆ, ಆ ಹುಡುಗರಿಗೆ ಒಂದು ತಪ್ಪು ದಾರಿ ತುಳಿಯೋಕೆ ಏನ್ ಇನ್ಸ್ಪೈರ್ ಆಗಿರುತ್ತೆ, ಅಂದ್ರೆ ಇವಾಗ ಯಾರು ಹುಟ್ಟಿದ ತಕ್ಷಣ ಕೆಟ್ಟವರಲ್ಲ, ಬೆಳೀತಾ ಬೆಳೀತಾ ಕೆಟ್ಟವರಾಗ್ತಾರೆ. ಸೊ ಅಲ್ಲಿ ಆ ಸುತ್ತಮುತ್ತಲಿರುವಂತ ಒಂದು ವಾತಾವರಣ ಏನಿದೆಯಲ್ಲ, ಆ ಥರ ಕ್ರಿಯೇಟ್ ಮಾಡ್ಬಿಡುತ್ತೆ. ಇವಾಗ ಯಾರೋ ಒಬ್ಬ ಡಾನ್ ಇದ್ದಾನೆ, ಆ ಡಾನ್ ಹೊಡೆದ್ರು ನಾನು ನಿಂತ್ಕೋಬೇಕು, ನಿಂತ್ಕೊಬಿಟ್ರೆ ಏನಿದೆ ನಂದೇ ಅವ ಅನ್ನೋ ಥರ ಒಂದು ಕಾನ್ಸೆಪ್ಟ್. ಸೊ ಹುಡುಗರು ಕೂಡ ಅದೇ ದಾರಿ ಹಿಡ್ಕೊಂಡು ಎಂಟೈರ್ ಸಿನಿಮಾ ಟ್ರಾವೆಲ್ ಆಗುತ್ತೆ. So complete action block, total 5 fight ಇದೆ, 4 ಸಾಂಗ್ ಇದೆ. ಸೊ ಬೇರೆ ಏನಾದ್ರು ಕ್ವಶನ್ಸ್ ಕೇಳ್ತಾರೆ ಇದ್ರೆ ಕೇಳಿ sir. Sir full Bengaluru sir.
Full ಬೆಂಗಳೂರಾ?
ಹಾಂ ಸರ್.
ವಿಜಯನಗರ, ಜಯನಗರ ಎಲ್ಲ ಮಾಡಿದ್ದೀರಾ?
ಸರ್ ಇಲ್ಲಿ ನಾಗರಬಾವಿ ಸುತ್ತಮುತ್ತ, MG road, Sadashivanagar, Koramangala ಎಲ್ಲ ಫುಲ್ಲು ಆಲ್ ಓವರ್ ಬೆಂಗಳೂರು ಶೂಟ್ ಮಾಡಿದ್ದೀನಿ ಸರ್. ಇನ್ನು ಲಗ್ಗೆರೆ ಎಲ್ಲ ಶೂಟ್ ಆಗಿದೆ ಸರ್.
ಸರ್, ಸಿಲ್ಕ್ ಬೋರ್ಡಲ್ಲಿ ಮಾಡಿಲ್ಲ.
ಫೈನಲ್ ಮಾಡಿ.
ಟ್ರಾಫಿಕ್ ಜಾಮ್ ಆಗ್ಬಿಟ್ಟು.
ಯಾಕೆ ಸರ್ ರಕ್ತದೋಕುಳಿ ಯಾಕೆ?
ಸರ್ ಇದು ಅಂದ್ರೆ ಆ ಹುಡುಗರು ತಪ್ಪು ದಾರಿ ಹಿಡಿದ್ಮೇಲೆ ಅವರೆಲ್ಲ ಏನೇನು ಕ್ರೈಮ್ಗಳು ಮಾಡ್ತಾರೆ ಅನ್ನೋದ್ರ ಮೇಲೆ ಕತೆ sir. So complete entire cinema ಒಂದು ಕೊಚ್ಚಾಕೋದು, ಒಂದು ಚುಚ್ಚೋದು, ಅದರಿಂದ ರಕ್ತದೋಕುಳಿ ಒಂದು ಟೈಟ್ಲ್ ಇಟ್ಕೊಂಡಿದ್ದೀನಿ sir.
A certificate fix.
ಹಾಂ ಸರ್. ಸರ್
ಅಲ್ಲ, ಸಿನಿಮಾ ಮೂಲಕ ಏನ್ ಹೇಳಕ್ ಹೊರಟಿದ್ದೀರಾ?
ಸರ್ ಕ್ರೈಮ್ ಮಾಡಬೇಡಿ ಅಂತ ಹೇಳಕೊಟ್ಟಿದ್ದೀನಿ ಸರ್. ಕ್ರೈಮ್ ಮಾಡಿದ್ರೆ ಏನಾಗುತ್ತೆ ಬಟ್ ಎಲ್ಲರೂ ಹೇಳೋದೆ, ಬಟ್ ಇಲ್ಲಿ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ತೋರಿಸಿದ್ದೀನಿ ಸರ್. ಬಟ್ ಯಾವ ತರ ದಾರಿ ಹುಡ್ಕೊಂಡ್ ಬರ್ತಾರೆ ಜನ ಹುಡುಗರು, ಚಿಕ್ಕ ಚಿಕ್ಕ ಹುಡುಗರು ಸರ್, ಏನು 15-16 ವರ್ಷದ ಹುಡುಗರು. ಆ ಹುಡುಗರು ದಾರಿ ತಪ್ಪಿದಾಗ ಅವ್ರಿಗೆ ಗೈಡ್ ಮಾಡಕ್ಕೆ ಯಾರು ಇರಲ್ಲ, ಗೈಡ್ ಮಾಡಿದ್ರು ಅವ್ರ ತಲೆ ಒಳಗೆ ಹೋಗಲ್ಲ. ಸೊ ಕಾಮನ್ ಆಗಿ ಒಂದು ಲೈಫ್ ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ಚೆನ್ನಾಗಿರುತ್ತೆ ಲೈಫ್. ಅಪ್ಪ ಅಮ್ಮ ಅದು ಅಣ್ಣ ತಂಗಿ ಸಂಸಾರ ಜೀವನ, ಹುಡುಗರ ಜೊತೆ ಆರಾಮಾಗಿ ಗೋಲಿ ಆಡ್ಕೊಂಡು ಬಾರ ಮಚ್ಚ ಹೋಗ ಮಚ್ಚ ಅನ್ಕೊಂಡು ಮಾತಾಡ್ಕೊಂಡು ಸಾಕಾಗಿರುತ್ತೆ ಲೈಫ್. ಬಟ್ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ ಸರ್. ಆ ಟರ್ನಿಂಗ್ ಪಾಯಿಂಟ್ ಟರ್ನ್ ಆಗ್ಬಿಟ್ರೆ ಮತ್ತೆ ಕೈ ಸಿಗಲ್ಲ ಸರ್. ಯಾಕಂದ್ರೆ ಅಲ್ಲಿ ದುಡ್ಡು ಸ್ಟಾರ್ಟ್ ಆಗುತ್ತೆ ಸರ್. ದುಡ್ಡು ಬರೋ ಸ್ಟಾರ್ಟ್ ಆದಾಗ ಯಾರು ಯಾರ ಮಾತು ಕೇಳಲ್ಲ ಸರ್, ಹೋಗ್ತಾ ಇರುತ್ತೆ ಲೈಫ್. ದುಡ್ಡು ನೋಡಿದಾಗ ಜೋಶ್ ಜಾಸ್ತಿ. ಎಂತ ಒಬ್ಬ ಹುಡುಗಿ ಒಂದೊಂದ್ಸರಿ ಏಯ್ ನಕ್ಕ ನಿಂತ್ಕೊಳ ಅನ್ನೋ ಥರ ಇರುತ್ತೆ ಸರ್. ಸೊ ಆ ಥರ ಒಂದು ಹುಡುಗರ ಮೈಂಡ್ ಸೆಟ್ ಇರುತ್ತೆ ಸರ್ ಸಿನಿಮಾದಲ್ಲಿ.
ಇದೇ ಭಾಷೆ ಎಲ್ಲ ಸಿನಿಮಾದಲ್ಲಿ ಇರುತ್ತಾ?
ಹಾ ಸರ್, ಅಲ್ಲಲ್ಲಿ ಇರುತ್ತೆ ಸರ್, ಅಲ್ಲಲ್ಲಿ ಇರುತ್ತೆ ಸರ್.
ಇದೇನೋ ಅಂದ್ರಲ್ಲ ಈಗ, ಅದೇ ತರ ಇರುತ್ತೆ.
ರಿಯಲ್ ಇನ್ಸಿಡೆಂಟ್ ಏನಾದರೂ ಸ್ಫೂರ್ತಿಯಾಗಿತ್ತಾ ನಿಮಗೆ?
ಅಂದ್ರೆ ಇದೆ, ಬಟ್ ಅದನ್ನ ಅದು ರಿವೀಲ್ ಮಾಡೋಕ್ಕಾಗಲ್ಲ. ರಿಯಲ್ ಇನ್ಸ್ಪಿರೇಷನ್ ಇದೆ.
ಸರ್, ಈಗ ಇತ್ತೀಚಿನ ಸಿನಿಮಾಗಳಲ್ಲಿ ಎಲ್ಲ ಕೂಡ ಸ್ಲಮ್ ಏರಿಯಾದ ಹುಡುಗರನ್ನ ಬಳಸ್ಕೊಂಡು ಸಿನಿಮಾಗಳು ಮಾಡ್ತಿದ್ದಾರೆ. ನೀವು ಹೇಳಿದ್ರ ರೌಡಿಸಮ್ ಆ ಥರದ್ದು ಬಂದು ಹೋಗಿದ್ದಾವೆ. ನಿಮ್ಮ ಸಿನಿಮಾಲಿ ಏನು ಬೇರೆ ಥರದ್ದು ಏನು ತೋರಿಸ್ತೀರಾ ಅಂತ ಈಗ?
ಆ ಹುಡುಗಿರಿಗೆ ಆ ಹುಡುಗರು ಯಾವ ರೀತಿ ಅದಕ್ಕೆ ಟ್ರಾವೆಲ್ ಅದಕ್ಕೆ ಅಪ್ಡೇಟ್ ಆಗ್ಬಿಡ್ತಾರೆ ಅನ್ನೋದ್ರ ಮೇಲೆ ಒಂದು ಕಾನ್ಸೆಪ್ಟ್ ತಗೊಂಡಿದ್ದೀನಿ ಸರ್. ಅಂದ್ರೆ ಇವಾಗ ನಾರ್ಮಲ್ ಆಗಿರುತ್ತೆ ಲೈಫ್. ಅಂದ್ರೆ ಇದರಲ್ಲಿ ಇದುವರೆಗೂ ಅದು ತೋರಿಸಿರೋ ಒಂಥರ ಇದ್ರೆ ಇದರಲ್ಲಿ ಒಂದು ಸ್ಕ್ರೀನ್ ಪ್ಲೇ ಬೇರೆ ಥರ ಇರುತ್ತೆ ಸರ್. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಕ್ಯಾರಿ ಆಗ್ತಾ ಹೋಗುತ್ತೆ sir entire cinema. But every frame curiosity ಉಡ್ಸ್ಕೊಂಡು ಹೋಗುತ್ತೆ. ಬಟ್ ಎಲ್ಲರೂ ಕ್ಯೂ ಸಿಗಲ್ಲ ನಿಮಗೆ. ಎಂಟೈರ್ ಸಿನಿಮಾ ಕ್ಲೈಮ್ಯಾಕ್ಸ್ ವರೆಗೂ ಏನಾಯ್ತು ಅನ್ನೋದು ಒಂದು ಮೈಂಡಲ್ಲಿ ಇರುತ್ತೆ. ಬಟ್ ಅಲ್ಲಲ್ಲಿ ನಿಮಗೆ ಒಂದು ಕ್ಯೂ ಸಿಗ್ತಾ ಇರುತ್ತೆ, ಓ ಇಲ್ಲಿ ಇದು ಆಯ್ತು. ಒಂದು ಸೀನ್ ಹಿಂಗ್ ಹೋಗ್ಬಿಟ್ಟು ಹಿಂಗ್ ಬಂದ ತಕ್ಷಣ ನಿಮ್ಗೆ ಅದು ಮೈಂಡ್ ಸೆಟ್ ಮತ್ತೆ ಲೊಕೇಶನ್ ಸೆಟಪ್ ಕಂಪ್ಲೀಟ್ ಚೇಂಜ್ ಆಗ್ಬಿಟ್ಟಿರುತ್ತೆ. ಅಲ್ಲಿ ಬಂದು ಇಲ್ಲಿ ನೋಡಿದಾಗ ಓ ಬಿಫೋರ್ ಸೀನ್ ಅಲ್ಲಿ ಇದಾಗಿತ್ತಲ್ಲ ಅನ್ನೋದೊಂದು ಮೈಂಡ್ ಸೆಟ್ ಅಲ್ಲಿ ಬಂದ್ಬಿಡುತ್ತೆ ಸರ್.
ಫೈನಲ್ ಆಗಿ ಇವತ್ತಿನ ಯೂತ್ಸ್ಗೆ ಮತ್ತೆ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತೀರಾ ಕೊನೆಯದಾಗಿ?
ಸರ್, ಯೂತ್ಸ್ಗೆ ಅಂತ ಹೇಳ್ಬಿಟ್ಟು ಸಂದೇಶ ಕೊಡೋಕೆ ಏನ್ ಏನಿಲ್ಲ. ಯಾಕಂದ್ರೆ ನಾನು ಇಲ್ಲಿ ಯಾರು ಬೋಧನೆ ಕೊಡಕ್ ಬರ್ತಾ ಇಲ್ಲ, ಒಂದು ಎಂಟರ್ಟೈನ್ಮೆಂಟ್. ಸೊ ಯೂತ್ಸ್ಗೆ ಆಲ್ರೆಡಿ ತುಂಬಾ ಜನ ಯೂತ್ಸು, ಅವ್ರಿಗೆ ನಾನು ಏನ್ ಹೇಳ್ಬೇಕಂತ ಹೇಳ್ಬಿಟ್ಟು ನಾನು ಏನಿಲ್ಲ. ಬಟ್ ಅದು ಸಿನಿಮಾ ನೋಡ್ಮೇಲೆ ಇದು ಮಾಡಬಾರ್ದು, ಇದು ಮಾಡ್ಬೇಕು ಅನ್ನೋದು ಒಂದು ಮೈಂಡ್ ಸೆಟ್ ಹೋಗುತ್ತೆ ಸರ್.
ಎಷ್ಟು ಹುಡುಗರು?
5 ಜನ ಸರ್ ಹುಡುಗರು.
ಭರವಸೆ
ಅದು ಸರ್ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್ ಅದರಲ್ಲಿ. ಹಾಂ ಸರ್. ಆಮೇಲೆ ನಯನ ಅವರ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವ್ರಿಗೆ ನಾವು ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಿನ್ನೆ ಮನೆ ಹತ್ರ ಹೋಗಿದ್ವಿ. ಹೋದಾಗ 15 ನಿಮಿಷ ನನ್ನ ಮತ್ತೆ ಪ್ರೊಡ್ಯೂಸರ್ ಇಬ್ಬರನ್ನು ಬಾಗಿಲಲ್ಲಿ ನಿಲ್ಸ್ಕೊಂಡು ಅವ್ರು ಆ ಮನೆಗೆ ಬಂದು ಬಾಗಿಲು ಓಪನ್ ಮಾಡಿ ಮಾತಾಡ್ಸೋದು ಪೇಷನ್ಸ್ ಇರಲಿಲ್ಲ. ಸೊ ಅವರು ಬಂದು ಓಪನ್ ಮಾಡಲಿಲ್ಲ. ಆಮೇಲೆ ಅವ್ರ ಗಂಡನೇ ಬಂದ್ಬಿಟ್ಟು ಬಾಗಿಲು ಓಪನ್ ಮಾಡಿ ಮಾತಾಡ್ಸಿದ್ರು. ಸೊ ಅವ್ರಿಗೆ ತುಂಬಾ ಹುಷಾರಿಲ್ಲ, ತುಂಬಾ ಅಂದ್ರೆ ಎದ್ದೇಳಕ್ಕಾಗಲ್ಲ ಅಷ್ಟೊಂದು, ಅದೇನೋ ಏನ್ ಕಾಯಿಲೆ ಅಂತ ಗೊತ್ತಿಲ್ಲ, ಬಟ್ ಬೆಡ್ ಮೇಲೆ ಮಲ್ಕೊಂಡಿದ್ದಾರೆ ಸರ್.
ಡಾಕ್ಟರ್ ರಿಪೋರ್ಟ್ ಏನಾದ್ರು ಸಿಗ್ತಾ? ಸರಿ, ಸಿನಿಮಾ ಬಗ್ಗೆ ನಿಮ್ಮ ಆರ್ಟಿಸ್ಟ್ ಬಗ್ಗೆ ಹೇಳಿದ್ರೆ, ನಿಮ್ ಈ ಸ್ಟೈಲ್ ಬಗ್ಗೆ, ನಿಮ್ ಗೆಟಪ್ ಬಗ್ಗೆ ಯಾರ ಎಲ್ಲಿಂದ ಇನ್ಸ್ಪೈರ್ ಆಗ್ಬಿಟ್ರಿ?
ಹಾಂ ಸರ್. ಇಲ್ಲ ಸರ್, ಇದು ನಾರ್ಮಲ್ ಏನೋ ಒಂದು ಲುಕ್ ಒಂದ್ಸಲಿ ನೋಡಿದೆ, ಬಟ್ ಚೆನ್ನಾಗಿದೆ ಅನ್ಸುತ್ತೆ, ಅಲ್ಲಿ ಕಂಟಿನ್ಯೂ ಮಾಡಿದೆ. ಆಲ್ಮೋಸ್ಟ್ 6 ಮಂತಿಂದ ಇದೆ ಲುಕ್ಕಲ್ಲಿ ಸರ್.
ಅದಕ್ಕೆ ಮುಂಚೆ ಬೇರೆ ಇತ್ತ? Thank you. ಇದು ಡೈರೆಕ್ಟರ್ ಮಾತು.
ಎಲ್ರಿಗೂ ನಮಸ್ಕಾರ. ಮೊದಲನೇದು ಮೀಡಿಯಾದವ್ರಿಗೆ ನನ್ನ ಧನ್ಯವಾದಗಳು. ಜಾಕಿ ಬಂದ್ಬಿಟ್ಟು ನಮಗೆ ಒಂದು ಸ್ಟೋರಿ ಇದು ಮಾಡಿದ್ವಿ ಸರ್, ಮಾಡೋಣ ಸರ್ ಅಂತ ಹೇಳ್ದ. ಯಾವ್ದಪ್ಪ ಏನಪ್ಪ ಅಂತ ಹೇಳಿದಕ್ಕೆ ಸ್ಲಮ್ದು ಚೆನ್ನಾಗಿದೆ ಅಂದ್ಬಿಟ್ಟು ಇದು ಮಾಡಿದೆ, ಎಕ್ಸ್ಪ್ಲೇನ್ ಮಾಡ್ದೆ, ಆಯಿತು ಅಂದ್ಬಿಟ್ಟು ಇದು ಮಾಡಿದೆ. ಸರ್ ಚೆನ್ನಾಗಿದೆ ಅಂದ್ಬಿಟ್ಟು ಮಾಡಿದೀವಿ ಸರ್. ಎಲ್ಲರೂ ಇದಿರಬೇಕು. ಧನ್ಯವಾದಗಳು ಸರ್.
ಸರ್, ಏನ್ ಪಾತ್ರ ಮಾಡಿದ್ದೀರಾ ಸರ್ ಸಿನಿಮಾದಲ್ಲಿ?
ಸರ್, ನಾನೊಬ್ಬ ಆಟೋ ಡ್ರೈವರು. ನಯನ ನಮಗೆ ಹೆಂಡತಿ ಕ್ಯಾರೆಕ್ಟರ್ ಮಾಡಿದ್ದಾರೆ, ಒಂದು ಮಗಳಿದ್ದಾಳೆ. ಹಾಂ, ಹಾಗಾಗಿ ಒಂದು ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ ಇದು ಮಾಡಿದ್ರೆ ನಾನು ಮಾಡಿದ್ದೀನಿ.
ಸರ್, ಏನ್ ಸರ್ ಮನಸ್ತಾಪ ನಯನಾಗು ಮತ್ತೆ ನಿಮ್ ಟೀಮ್ಗೂ?
ಏನು ಆ ಥರ ಏನಿಲ್ಲ.
ಏನಿಲ್ಲ ಮನಸ್ತಾಪ
ಡೈರೆಕ್ಟರ್ ಹೇಳಿದ್ರು ನಾವು ಮನೆ ಹತ್ರ ಹೋದ್ರೆ 15-20 ನಿಮಿಷ.
ಇಲ್ಲ, ಅಲ್ಲಿ ಮನೆಯಲ್ಲಿ ಯಾರು ಇರಲಿಲ್ಲ.
ಇಲ್ಲ. ಅವ್ರು ಎದ್ದೇಳಕ್ಕಾಗಿಲ್ಲ, ಅದಕ್ಕೆ ಗಂಡ ಮಧ್ಯೆ ಓಪನ್ ಮಾಡಿ ತುಂಬ ಲೇಟಾಗಿ.
ಅದು ಮನೆ ಸ್ವಲ್ಪ ಲಾಂಗ್ ಇದೆ, ಲಾಂಗ್ ಇದೆ ಸ್ವಲ್ಪ. ಹಾಗಾಗಿ ನಮಗೂ ಅವ್ರಿಗೇನು ಮನಸ್ತಾಪ ಇಲ್ಲ.
ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಿದೆ ಅವತ್ತು.
ಅದು ಮಾಮೂಲಿ ಇರುತ್ತೆ ಸರ್, ಮಾಮೂಲಿ ಇರುತ್ತೆ.
ಸಂತೋಷ್ ಆರ್ಟಿಸ್ಟ್ ಸಂತೋಷ್ ವೇದಿಕೆ ಸರ್ ಮಾತಾಡಿ ಮಾತಾಡಿ ಸರ್. ಸಾರಿ,
ಅದೆಲ್ಲ ಮಾಮೂಲಿ ಇರುತ್ತೆ ಅದು. ನಮಗೇನು ಪೇಮೆಂಟ್ ಕೊಡಬೇಕು ಅಂದ್ಬಿಟ್ಟು ಸಿನಿಮಾ ಮುಗಿದಿಲ್ವಲ್ಲ, ಏನೋ ಒಂದು 2-3 ದಿನ ಇರುತ್ತೆ. 2-3 ದಿನಕ್ಕೋಸ್ಕರ ದೊಡ್ಡ ವಿಷಯ ಅಲ್ಲ ಅದು. ಇನ್ನೂ ಅವ್ರದ್ದು ಸಾಂಗ್ ಇದೆ, ಅವ್ರ ಲಾಸ್ಟಲ್ಲಿ ನಾವು ಇದು ಮಾಡಿದ್ರೆ ದುಡ್ಡು ಬೇಕಂತ ಕೇಳಿದ್ರೆ ಬೇರೆ ವಿಷಯ. ದುಡ್ಡೇ ಕೇಳಿಲ್ಲ ನನ್ನ ಹತ್ರ.
ಆದ್ರೂ ಬಂದಿಲ್ಲ.
ಹಾಂ, ಬಂದಿಲ್ಲ. ಏನೋ 3 ದಿವಸ ಪೇಮೆಂಟ್ ಅಷ್ಟೇ ಅವ್ರಿಗೆ.
ಪೇಮೆಂಟ್ ಬಂದಿಲ್ಲ ಅಂತ ಪೇಷಂಟ್ ಆಗ್ಬಿಟ್ಟವ್ರೆ.
ಸರಿ ಸರ್, thank you sir.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಎರಡನೇದಾಗಿ ನಮ್ಮ ಬರ್ತ್ಡೇ ಬಾಯ್ ಯಂಗ್ ನಾಗರಾಜ್ ಅವರಿಗೂ ಹ್ಯಾಪಿ ಬರ್ತ್ಡೇ. ಆಮೇಲೆ ಈ ಒಂದು ಹೊಸ ಟೀಮ್ಗೆ ಒಬ್ಬ ಹೊಸ ನಿರ್ದೇಶಕ, ಚಿತ್ರಕ್ಕೆ ಒಂದು ಯಂಗ್ ಹೀರೋ, ಈ ಸಿನಿಮಾಗೆ ಲಾಂಚ್ ಮಾಡಿರೋದು ಟೀಸರು. ಅದು ಒಂದು ಬಾಂಧವ್ಯ ತೋರಿಸುತ್ತೆ, ಯಾವ ರೀತಿ ಯಂಗ್ಸ್ಟರ್ಸ್ನ ಯಾವ ರೀತಿ ಒಂದು ಎನ್ಕರೇಜ್ ಮಾಡ್ತಾರೆ ಅಂತ ನಮ್ಮ ಧೀರನ್ ಅವರು. ಆಕ್ಚುಲಿ ಇದರಲ್ಲಿ ನಂದು ಆಬ್ವಿಯಸ್ಲಿ ಎಲ್ಲ ಸಿನಿಮಾದ ಪೊಲೀಸ್ ಕ್ಯಾರೆಕ್ಟರ್ನೇ. ಅಂದ್ರೆ ಈಗೀಗ ಸ್ವಲ್ಪ ಬೇರೆ ಪಾತ್ರಗಳು ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿರೋ ಪಾತ್ರ ಅಷ್ಟೇ ನನಗೆ ಹೇಳಿದ್ದು ಸರ್. ಆಕ್ಚುಲಿ ನನಗೆ ಮಿಕ್ಕ ಕಥೆಗಳು ಗೊತ್ತಿಲ್ಲ. ಅವತ್ತಲ್ಲೇನು ನನ್ನ ಪಾತ್ರ ಆಯಿತು ಅದನ್ನ ನಾನು ಹಂಚ್ಕೊಳ್ಳೋ ಬಲ್ಲೆ. ಯಾಕಂದ್ರೆ ಒಬ್ಬ ಇನ್ಫಾರ್ಮರ್ ಇರ್ತಾನೆ, ಬರ್ತಾನೆ, ಏನೋ ಒಂದು ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊತೀನಿ, ಅದು ಮೈ ಮೇಲೆ ನಡೀತಾ ಇರುತ್ತೆ. ಅದನ್ನು ಡಬ್ಬಿಂಗು ಇಲ್ಲ. ಅವ್ರು ಹೇಳ್ಬಿಟ್ಟಿದ್ದಾರೆ, ಸರ್ ನೀವೇನಾದ್ರೂ ಮಾತಾಡ್ಕೊಂತಾರೆ, ನಾವು ಅಲ್ಲಿ ಬ್ಯಾಕ್ಗ್ರೌಂಡು ಒಂದು ಸ್ಕೋರ್ ಹಾಕ್ತೀವಿ, ಅದೇನೇನೋ ಅಂತ. ಅದು ಅವ್ರಿಗೆ ಬಿಟ್ಟಿರುತ್ತಲ್ವಾ, ಅವರು ಸ್ಕ್ರೀನ್ ಪ್ಲೇಲಿ ಅವ್ರು ಏನು ಹೇಳ್ತಾರೆ ನಾವು ಆ್ಯಕ್ಟ್ ಮಾಡ್ಬೇಕಾಗತ್ತೆ ಅಷ್ಟೇನೆ. ಹಾಗಾಗಿ ಒಂದು ಟೆಕ್ನಿಕಲ್. ಆಮೇಲೆ ಆ್ಯಕ್ಚುಲಿ ನಮ್ಮ ಕ್ಯಾಮ್ರಾಮನ್ ಸರ್ ಕಾಣಿಲ್ಲ. ಆ್ಯಕ್ಚುಲಿ ನಿಜವಲ್ಲ ಫ್ರೇಮಿಂಗ್ ಗಿಮಿಂಗ್ ಎಲ್ಲ ಭಾಳ ಚೆನ್ನಾಗಿ ಪೋರ್ಟ್ರೇ ಮಾಡಿದೆ. ಯಾಕಂದ್ರೆ ಒಂದೊಂದು ಶಾರ್ಟ್ ಶೂಟ್ ಮಾಡಾದ್ಮೇಲೂ ಹೇಳೋರು, ಸರ್ ಬನ್ನಿ ಸರ್ ನೋಡಿ ಹೇಗಿದೆ ಅಂತ. ನಾನಂದೆ ಇಲ್ಲ ಸರ್ ನಾನು ನೋಡೋದಿಲ್ಲ, ಯಾಕಂದ್ರೆ ಒನ್ಸ್ ಡೈರೆಕ್ಟರ್ ಕ್ಯಾಮ್ರಾಮನ್ ಓಕೆ ಅಂದಮೇಲೆ ನಾನು ಬಂದ ಶಾರ್ಟ್ ನೋಡಲ್ಲ ಅಂತ ಹೇಳಿದೆ. ಅಂದ್ರೆ ಅದೊಂದು ಆವಾಗಿಂದ ಒಂದು ಪಾಲಿಸ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಒನ್ಸ್ ಡೈರೆಕ್ಟರ್ ಕ್ಯಾಮ್ರಾಮನ್ ಓಕೆ ಅಂದಮೇಲೆ ನಾವು ನೋಡಕ್ ಹೋಗ್ಬಾರ್ದು ಅಂತ. ಚೆನ್ನಾಗಿದೆ, ಒಂದು ಒಳ್ಳೆ ಟೀಮು. ಯಾಕಂದ್ರೆ ನನಗೆ ಮಿಕ್ಕಿದ್ದು ಜಾಸ್ತಿ ಅಷ್ಟು ಜನ ಯಾರು ಆ ಟೀಮಲ್ಲಿ ಪರಿಚಯ ಇಲ್ಲ. ಮ್ಯೂಸಿಕ್ ಡೈರೆಕ್ಟರ್ ಪರಿಚಯ ಇದ್ದಾರೆ, ಆಮೇಲೆ ಯಂಗ್ ನಾಗರಾಜ್ ಅವ್ರ ಪರಿಚಯ ಇದ್ದಾರೆ.
ಆಮೇಲೆ ನಮ್ಮ ಲೋಕಿ ಅವರು ಆಕ್ಚುಲಿ ಬಹಳ ಒಳ್ಳೆ ಸಾಹಿತಿ. ನಾನು ಅಂದೆ ಇವ್ರಿಗೆ, ನೀವು ಯಾಕೆ ಲೋಕಲ್ ಲೋಕಿ ಅಂತ ಇಟ್ಕೊಂಡಿದ್ದೀರಾ, ಲೋಕಿ ಅಂತ ಇಟ್ಕೊಳ್ಳಿ ಸಾಕು ಅಂತ. ಅಂದ್ರೆ ಅವರ ಒಂದು ಐಡೆಂಟಿಫಿಕೇಶನ್ ಬೇಕು. ಯಾಕಂದ್ರೆ ತುಂಬಾ ಜನ ಲೋಕಿ ಅಂತ ಇದ್ರೆ ಗೊತ್ತಾಗಲ್ಲ. ಈಗ ಬಜರಂಗಿ ಲೋಕಿ ಇದ್ದಾರೆ ಆರ್ಟಿಸ್ಟು, ಇನ್ನೊಬ್ರು ಒಬ್ಬೊಬ್ರು ಒಂದೊಂದು ಲೋಕಿ ಇದ್ದಾರೆ. ಹಾಗಾಗಿ ಲೋಕಲ್ ಲೋಕಿ ಅಂದ್ರೆ ಟಣ್ ಅಂತ ಉಳಿಯುತ್ತೆ ಅಂತ ಅಂದ್ರು. ಸರಿ, ನಿಮ್ಗೆ ಅದೇ ರೀತಿ ಟಣ್ ಅಂತಾನೆ ಸಕ್ಸಸ್ ಸಿಗ್ಲಿ ಅಂದ್ಬಿಟ್ಟು ಆಯ್ತು ನಿಮ್ಮಿಷ್ಟ ಇಟ್ಕೊಳ್ಳಿ ಅಂದ್ರೆ. ಒಳ್ಳೆ ಬರಹಗಾರ, ಸ್ಪಾಂಟೇನಿಯಸ್ ಆಗಿ ಲಿರಿಕ್ಸ್ ಕೊಡ್ತಾರೆ. ಆಮೇಲೆ ಅದೇ ರೀತಿ ಹಾಡುಗಾರನು ಕೂಡ. ಗೊತ್ತಾಗುತ್ತೆ ನಿಮಗೆ ಮುಂದೆ ನೆಕ್ಸ್ಟ್ ಆಡಿಯೋ ಲಾಂಚಲ್ಲಿ. ನನ್ನ ಕ್ಯಾರೆಕ್ಟರ್ದು ಇಷ್ಟೇ ಸರ್ ನಾನು ಹೇಳುವಲ್ಲಿ. Thank you. ಸದ್ಯಕ್ಕೆ ಇಲ್ಲ, ಅಂದ್ರೆ ನನಗೆ ನನ್ನ ಶೂಟ್ ಆಗಿರೋಷ್ಟು ಗೊತ್ತಿಲ್ಲ, ಶೂಟ್ ಆಗಿರೋಷ್ಟು ಗೊತ್ತು. ಆಮೇಲೆ ಡೈರೆಕ್ಟರ್ ಗೊತ್ತಿಲ್ವಲ್ಲ ಟ್ವಿಸ್ಟ್ ಅಂಡ್ ಟರ್ನ್ಸ್ ಯಾವ ರೀತಿ ಇಡ್ತಾರೆ. ಯಾಕಂದ್ರೆ ಎಡಿಟ್ ಆದ್ಮೇಲೆ ಒಂದು ಸಿನಿಮಾ ನೋಡಾದ್ಮೇಲೆ ಇನ್ನೇನಾದ್ರೂ ಒಂದು ಇರ್ತಾವಲ್ಲ ಅದು ಕೆಲವೊಂದು, ಆ ಟೈಮಲ್ಲಿ ಏನು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇರ್ತಾರೋ ಗೊತ್ತಿಲ್ಲ. ಇಲ್ಲಿವರೆಗೂ ಪಾಸಿಟಿವ್ ಇದೆ, ಸಿನ್ಸಿಯರ್ ಪೊಲೀಸ್ ಆಫೀಸರ್ ಅಂತ. ಮುಂದೆ ನೋಡ್ಬೇಕು, ಅವರು ಗೆಟಪ್ ಏನ್ ಚೇಂಜ್ ಮಾಡ್ತಾರೋ ಆ ಥರ ಸ್ಕ್ರೀನ್ ಪ್ಲೇ ಏನೇನು ಚೇಂಜ್ ಆಗುತ್ತೋ ಗೊತ್ತಿಲ್ಲ.
ಏನೋ ಬಿರುದು ಕೊಟ್ಟಿದ್ದಾರೆ.
ಸರ್ ಸರ್ ದೇವರಾಣೆಗೂ ನನಗೆ ಗೊತ್ತಿಲ್ಲ. ನನಗೆ ಆಕ್ಚುಲಿ ಇವರು ಹೇಳಿದ್ರು ನಿನ್ನೆ ಸ್ಟುಡಿಯೋದಲ್ಲಿ ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಸರ್ ಏನ್ ಸರ್ ಹಿಂಗ್ ಕೊಟ್ಬಿಟ್ಟಿದ್ದಾರೆ ನೀವು ಏನ್ ನಾ ಅಂದೆ, ಏನದು ಡೆಡಿಕೇಟೆಡ್ ಕಿಂಗ್ ಅಂತ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ನಮ್ಮ ಇನ್ನೂ ಕೆಲವರು ಡೈರೆಕ್ಟರ್ಸ್ ಎಲ್ಲ ಗ್ರೂಪಲ್ಲಿ, ನಿಮ್ಗೆ ಗೊತ್ತೇ ಇರಲಿಲ್ಲ ನನಗೆ ಡೆಡಿಕೇಟೆಡ್ ಕಿಂಗ್ ಅಂತ ಹೆಸರಿದೆ ಅಂತ. ಹೌದಾ ಇರಿ ಅಂದ್ಬಿಟ್ಟು ನಾನು ಆಮೇಲೆ ಝೂಮ್ ಮಾಡಿ ನೋಡ್ತೀನಿ, ಇದೆ. ನಾನು ಅದಕ್ಕೆ ಅರ್ಹನೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ನಾವು ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಅದ್ರ ಬಗ್ಗೆ ಹೇಳ್ಬೇಕು ಅನ್ಕೊಂಡೆ. ಆಕ್ಚುಲಿ ನೀವು ಜ್ಞಾಪಿಸಿದ್ದು ಒಳ್ಳೇದಾಯ್ತು ಡೈರೆಕ್ಟ್ರೇ. ಅದು ನಾವು ಅಷ್ಟು ತಗೊಳ್ಳೋಷ್ಟು ನಾವು ಯೋಗ್ಯರಲ್ಲ ಅಂತ ಅನ್ಕೊಂತೀವಿ.
ಸರ್. ಇಲ್ಲ.
ಯಾಕಂದ್ರೆ ದಯವಿಟ್ಟು ಅದು ಯೋಗ್ಯತೆ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಇನ್ನೂ ಮಾಡ್ಬೇಕಾಗಿರೋದು ಬಹಳಷ್ಟಿದೆ
ಇಲ್ಲ ಸರ್, ನಿಮ್ ಡೆಡಿಕೇಶನ್ ನೋಡಿದ್ದೀನಿ ಸರ್. ನಾ ಯಾಕಂದ್ರೆ ಇವಾಗ ಒಬ್ಬರಿಗೆ ಒಂದು ನೇಮ್ ಕೊಡ್ತಾ ಇದ್ದೀನಿ ನಾನು ಅಂತಂದ್ರೆ ಅದಕ್ಕೆ ಒಂದು ಒತ್ತಾಗಿ ಒಂದು ಇದಿರುತ್ತೆ ಸರ್, ಅದಕ್ಕೆ ತಕ್ಕಂತೆ ಒಂದು ಕ್ಯಾರೆಕ್ಟರ್ ಇರುತ್ತೆ ಸರ್. ಅದು ನಿಮ್ಮ ಹತ್ರ ಇದೆ ಸರ್. ಅದಕ್ಕೋಸ್ಕರ ಡೆಡಿಕೇಟ್, ಯಾಕಂದ್ರೆ ನಿಮ್ಮ ಸೆಟ್ಟಿಗೆ ಬಂದಾಗ ನೀವು ನಮ್ಮ ಜೊತೆ ಇರೋ ಇನ್ವಾಲ್ವ್ಮೆಂಟ್ ಕೊಟ್ಟಿರೋದಾಗ್ಲಿ ಮತ್ತೆ ಪರ್ಫಾರ್ಮೆನ್ಸ್ ಆಗಲಿ, ಈ ಒಂದು ಟೇಕ್ ಅಲ್ಲ ಸರ್, 10 ಟೇಕ್ ಕೇಳಿದ್ರು ಸರ್, ಓಕೆ ಸರ್ ಮಾಡ್ತೀನಿ ಸರ್ ಅಂತ. ಸೊ ಇದಕ್ಕಿಂತ ಇನ್ನೇನು ಬೇಕು ಸರ್ ಡೈರೆಕ್ಟರ್ಗೆ? ಅದಕ್ಕೋಸ್ಕರ ಸರ್ ನಿಮ್ಮ ಡೆಡಿಕೇಶನ್ ನೋಡ್ಬಿಟ್ಟೆ ನಾನು ಅದೊಂದು ವರ್ಡ್ ನನ್ನ ಮನಸ್ಸಲ್ಲಿ ಬಂದ್ಬಿಡುತ್ತೆ ಸರ್.
ಸರ್. ಇಲ್ಲ, ತುಂಬಾ ಜನ ಇದ್ದಾರೆ ಸರ್, ನಮ್ಗಿನ್ನ ಡೆಡಿಕೇಟೆಡ್ ತುಂಬಾ ಜನ ಇದ್ದಾರೆ, ನಾವೇನು ಅಲ್ಲ ಅವ್ರ ಮುಂದೆ.
ಇದು ಸರ್ ಅದಿಲ್ಲ ಸರ್, ಅದು ನಿಮ್ಗೆ ಪರ್ಫೆಕ್ಟ್ ಆಪ್ಟ್ ಆಗುತ್ತೆ ಸರ್ ಅದು ಆ ಟೈಟ್.
ಇದು ಒಂಥರ ಪ್ಲಸ್ ಆಗುತ್ತೆ, ಆಮೇಲೆ ಟ್ರೋಲ್ ಅವ್ರಿಗೆ ಮೈನಸ್ ಆಯ್ತದೆ ನಮ್ಗೆ. ಅದೊಂದು ಕಷ್ಟ, ಟ್ರೋಲ್ ಆಗ್ಬಿಟ್ರೆ ಕಷ್ಟ, ಅದೊಂದು ಬೇಜಾರು. ಅದಕ್ಕೆ thank you.
ಇವರ ವಾದ ವಿವಾದನ ಕೇಳಿದ ನಂತರ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ.
ಭಾಳ ಖುಷಿ ಆಗುತ್ತೆ, ಯಾಕಂದ್ರೆ ಈಗ ತಾನೇ ಒಂದು ಟೀಸರ್ನ ನೋಡಿದ್ವಿ, ಭಾಳ ಅಚ್ಚುಕಟ್ಟಾಗಿ ಬಂದಿದೆ. ನಮ್ಮ ಕಡೆಯಿಂದ ನಮ್ಮ ನಿರ್ದೇಶಕರಿಗೆ ಹಾಗೂ ನಿರ್ಮಾಪಕರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಆಮೇಲೆ ನಮ್ಮ ಮೈಸೂರು ಕಾಂಪ್ಲೆಕ್ಸ್ ವಿಜಯಣ್ಣ ಅವರು ಅವ್ರದ್ದು ಒಂದು ಸಾಥಿದೆ ಅಂತ ಕೇಳ್ಪಟ್ಟೆ. ಅವರ ಮತ್ತು ನಮ್ಮ ಕುಟುಂಬದ ನಂಟು ಭಾಳ ವರ್ಷಗಳಿಂದ ಇದೆ. ಸೊ ಹಾಗಾಗಿ ಅವ್ರದ್ದು ಒಂದು ಸಾಥಿದೆ ಅಂತ ಹೇಳಿದಾಗ ಭಾಳ ಖುಷಿ ಆಯಿತು. ಆಮೇಲೆ ಕಲಾವಿದರಿಗೆ ನಮ್ಮ ನಾಗೇಂದ್ರ ಸರ್ ಇದ್ದಾರೆ ಹಾಗೂ ಇತರ ಎಲ್ಲ ಕಲಾವಿದರಿಗೂ ಒಂದು ಒಳ್ಳೆಯ ಯಶಸ್ಸು ಸಿಗಲಿ ಅಂತ ಕೇಳ್ಕೊಂತ, ಯಾಕಂದರೆ ನಾಗೇಂದ್ರ ಸರ್ ಬಂದಾಗ ಅವ್ರ ತಂದೆಯವರು ನಮ್ಮ ಅಜ್ಜಿ ತಾತ ಅವರು ಕಟ್ಟಿದ ಒಂದು ಸಂಸ್ಥೆಯಲ್ಲಿ ಬೇಕಾದ ಸಿನಿಮಾ ಮಾಡಿದ್ದಾರೆ. ಸೊ ಹಾಗಾಗಿ ಭಾಳ ಖುಷಿಯಾಗುತ್ತೆ ಎಲ್ಲರೂ ನಾವು ಭೇಟಿ ಮಾಡಿ. ಸೊ ನಿಮ್ಮೆಲ್ಲರಿಗೂ ಎಲ್ರಿಗೂ ಒಳ್ಳೇದಾಗಲಿ ಅಂತ ಭಗವಂತ ಕೇಳ್ಕೊಂತೀನಿ ಅಷ್ಟೇ. Thank you so much, all the best.
Thank you. ಎಲ್ರಿಗೂ ನಮಸ್ತೆ, ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನಮ್ಮ ರಕ್ತದೋಕುಳಿ ಟೀಸರ್ ಇವತ್ತು ರಿಲೀಸ್ ಆಗಿದೆ. ನೀವೇ ನೋಡಿದ್ರಿ ಯಾವ ರೀತಿ ಎಲ್ಲ ಬಂತು ಅಂತೆಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ನಾನು ಶಾರ್ಟ್ ವೈಸ್ ಎಲ್ಲೂ ನೋಡಿರ್ಲಿಲ್ಲ, ಸಿನಿಮಾ ಒಂದು ಫ್ರೇಮ್ ನೋಡಿರ್ಲಿಲ್ಲ. ಸೊ ಸಾಂಗ್ ವಿಷಯಕ್ಕೆ ಬಂದಾಗ ಜಾಕಿ ಅವರು 4 ಸಾಂಗ್ ಅನ್ನ ಬರ್ಸಿದ್ದಾರೆ ನನ್ನ ಕೈಲಿ, ಮತ್ತೆ ಒಂದು ಸಾಂಗ್ ಅನ್ನ ಆಡ್ಸಿದ್ದಾರೆ. ಆ ಪಾತ್ರಕ್ಕೆ ಏನ್ ಬೇಕು, ಆ ಸಿನಿಮಾಗೆ ಹ್ಯಾಪ್ಟ್ ಆಗೋಂಗೆ ಒಂದೊಂದು ಸಾಂಗ್ ಸಹ ಬಂದಿದೆ. ಆ ಆಡಿಯೋ ನನ್ನ ದಿವಸ ಅದ್ರ ಬಗ್ಗೆ ಇನ್ನು ಬೇರೆ ಲೆವೆಲ್ ನಾವು ಮಾತಾಡ್ತೀವಿ. ಸಾಂಗು ಅದೇ ರೀತಿ ಬಂದಿದೆ, ತುಂಬಾ ಖುಷಿ ಆಗ್ತಾ ಇದೆ ಟೀಸರ್ ನೋಡಿ. Thank you.
ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಅನಿಲ್ ಸಿಜೆ, ಸಂಗೀತ ನಿರ್ದೇಶಕ ಹಾಗೂ ಗಾಯಕ. ಈ ಸಿನಿಮಾದಲ್ಲಿ 4 ಸಾಂಗ್ಸ್ ಇದೆ. ಒಂದು ಬಂದು ಶಮಿತಾ ಮಲ್ನಾಡ್ ಅವ್ರು ಹಾಡಿದ್ದಾರೆ, ಮತ್ತೆ ಇನ್ನೊಂದು ಪ್ಯಾಥೋ ಸಾಂಗ್ ಟಿಪ್ಪು ಸರ್ ಹಾಡಿದ್ದಾರೆ, ಇನ್ನೊಂದು ರಕ್ತದೋಕುಳಿ ಅಂತ ಟೈಟಲ್ ಸಾಂಗ್ ನಾನು ಮತ್ತೆ ಲೋಕಿ ಅವರು ಹಾಡಿದೀವಿ. ಸೊ ಅದರಲ್ಲಿ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಶೇಡ್ಸ್ ಇದೆ. ಲಿರಿಕ್ ಅಲ್ಲಿ ಚೆನ್ನಾಗಿ ಬರ್ದಿದ್ದಾರೆ, ತುಂಬಾ ರಾ ಆಗಿ ಬರ್ದಿದ್ದಾರೆ. ತುಂಬಾ ಡಿಸ್ಕಸ್ ಮಾಡಿದ್ವಿ. ಕೆಲವೊಂದೆಲ್ಲ ಲಿರಿಕ್ ನಮಗೆ ಸೆನ್ಸರ್ಗಳೆಲ್ಲ ಒಪ್ಕೋಬೋದಾ ಇಲ್ವಾ ಅಂತ ಅಂದ್ಬಿಟ್ಟು ಕೊನೆ ಕನ್ಕ್ಲೂಷನ್ ಯಾವ್ಯಾವ ಮಾಡ್ಬೋದು, ಯಾವ್ಯಾವ ಪದಗಳು ಇಡ್ಬೋದು ಇಲ್ಲ. ಯಾಕಂದ್ರೆ ತುಂಬಾ ರಾ ಆಗಿ ಫೋಟೋಸ್ ತೋರಿಸ್ತಾರೆ, ಅದೇ ತರ ಲಿರಿಕ್ಕು ಇದೆ. ಸೊ ಅದಕ್ಕೆ ಯಾವ ತರ ಸಿಂಗರ್ ಚೂಸ್ ಮಾಡಬೇಕು, ಯಾವ ತರ ಅವ್ರಿಗೆ ಹೇಳ್ಬೇಕು ನಾವು, ಯಾಕಂದ್ರೆ ಈಗ ಎಷ್ಟೊಂದು ಕೊನೆ ಟೈಮಲ್ಲಿ ಸೆನ್ಸರ್ ಅಲ್ಲಿ ಮ್ಯೂಟ್ ಆಗುತ್ತೆ. ಸೊ ಅದಕ್ಕೆಲ್ಲದನ್ನು ಮುಂಚೆನೆ ನಾವು ಯೋಚನೆ ಮಾಡೇನೆ ತಗೊಂಡಿದೀವಿ. ಸೊ ಇನ್ನೊಂದು ಸಾಂಗ್ ಬಂದ್ಬಿಟ್ಟು ಶಮಿತಾ ಮಲ್ನಾಡ್ ಅವ್ರು ಹಾಡಿರೋ ಐಟಮ್ ಸಾಂಗ್, ಅದು ಚೆನ್ನಾಗಿ ಬಂದಿದೆ. ಸೊ ಟೋಟಲ್ ಆಗಿ ಎಲ್ಲ ಸಾಂಗ್ಸ್ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ನೋಡಿ ಹರಸಿ ಅಂತ ಕೇಳ್ಕೊಳ್ತೀನಿ. Thank you.
Thank you.
ನಮಸ್ಕಾರ. ಈ ರಕ್ತದೋಕುಳಿ ಒಂದು ಟೀಸರ್ ಕಾರ್ಯಕ್ರಮಕ್ಕೆ ನಮಗೆ ಮೊದಲನೇದಾಗಿ ಆಹ್ವಾನ ಕೊಟ್ಟಂತ ನಮ್ಮ ಜಾಕಿ ಈಡಿಗರ್ ಏನಿದ್ದಾರೆ, ಅವ್ರು ನಮ್ಮ ಬ್ರದರ್ ಇದ್ದಾರೆ, ಅವ್ರಿಗೆಲ್ಲರಿಗೂ ಮತ್ತು ಈ ಚಿತ್ರತಂಡಕ್ಕೆ ಎಲ್ಲರಿಗೂ ಶುಭ ಆಗಲಿ, ಒಳ್ಳೆಯದಾಗಲಿ ಅಂತ ನಾನು ಆಶಯಿಸ್ತೇನೆ. ನಮಸ್ಕಾರ.
Santosh.
S, everybody, ಎಲ್ಲರಿಗೂ good afternoon and good evening. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ಅಂತ. ಹಲವಾರು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದೀನಿ. ನಾನು ಮುಖ್ಯವಾಗಿ Kannada ಸಿನಿಮಾದ ಇದೇ ಫಸ್ಟ್ ನಾನು ಮಾಡಿರೋದು. ನಾನು ಮಾಡಿದ್ದೆಲ್ಲ ತಮಿಳ್ ಸಿನಿಮಾ 2-3 ಮಾಡಿದ್ದೀನಿ.
ಡೈರೆಕ್ಟರ್ ಬಗ್ಗೆ ಸ್ವಲ್ಪ ಮಾತಾಡಬೇಕು. ಯದ್ವಾ ತದ್ವಾ ಮಾತಾಡಿದ್ರೆ ಬೇಜಾರು ಬಿಟ್ಕೊಬೇಡಿ ಯಾರು. Is a good character director. Small budget ಅಂತ ಅಣ್ಣ ಹತ್ರ ಬಂದಿದ್ರು, ನಾಗರಾಜ್ ಅಣ್ಣವ್ರ ಹತ್ರ. ಆಕ್ಚುಲಿ ಇಂಟ್ರೊಡಕ್ಷನ್ ಮಾಡಿದ್ದೆ ನಾನೇ. ಕರ್ಕ ಬಂದು ಸ್ಮಾಲ್ ಬಜೆಟ್ ಅಂತ ಹೇಳಿದ್ರು, ಬಟ್ ಬಜೆಟ್ ಎಲ್ಲೋ ಹೋಗೋ ನಿಂತಿದೆ. ದಯವಿಟ್ಟು ಅಣ್ಣ ಬೇಜಾರು ಬಿಡಬೇಡಿ. ಈ ಸಿನಿಮಾದಲ್ಲಿ ಒಳ್ಳೆ ಸಕ್ಸಸ್ ಆಗಲಿ, ರಕ್ತದೋಕುಳಿ ಒಳ್ಳೆ ಸಕ್ಸಸ್ ಆಗಿ ಅಂತ ಕೋರ್ಕೊಂತ ಇದ್ದೀನಿ. ನೆಕ್ಸ್ಟ್ ಅಷ್ಟೇ ಅಲ್ಲ ಸರಿ.
ಕಿಶೋರ್. ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಇದು ನನ್ನ ಎರಡನೇ ಸಿನಿಮಾ. ಫಸ್ಟ್ ಟೈಮ್ ಆ್ಯಕ್ಚುಲಿ ನನ್ನ ಜಾಕಿ ಜೊತೆ ವರ್ಕ್ ಮಾಡ್ಬೇಕಾದ್ರೆ almost 10 years back short films ಮಾಡ್ತಾ ಇದ್ವಿ. ಆಗ ಜಾಕಿ ಸೈಡ್ ಕ್ಯಾರೆಕ್ಟರ್ ಆಗಿ ಇಂಟ್ರಡ್ಯೂಸ್ ಆಗಿದ್ದು ನನಗೆ. ಅವತ್ತಿಂದ ತುಂಬಾ ಒಂಥರ ಒಳ್ಳೆ ಬಾಂಧವ್ಯ ಬೆಳೆಸ್ಕೊಂಡ್ ಬಂದಿದ್ದೀವಿ. ಒಂದು ಒಳ್ಳೆ ಫ್ರೆಂಡ್ಶಿಪ್, ತುಂಬಾ ಹಾರ್ಡ್ ವರ್ಕಿಂಗ್ ಪರ್ಸನ್, ಇನ್ನೂವರೆಗೂ ತುಂಬಾ ಕಷ್ಟಪಟ್ಟು ಬಂದಿರೋ ಮನುಷ್ಯ, ನಮ್ಮ ಫ್ಯಾಮಿಲಿನೆಲ್ಲ ಬಿಟ್ಟು ಸಿನಿಮಾ ಮಾಡಬೇಕು ಅಂತ ನಿಂತ್ಕೊಂಡಿರೋ ಮನುಷ್ಯ. ಸೊ ಇವತ್ತು ಟೀಸರ್ ರಿಲೀಸ್ ಆಗಿದೆ, ತುಂಬಾ ಖುಷಿ ಆಗ್ತಾ ಇದೆ ಟೀಸರ್ ನೋಡಿ. And all the best for future, Jackie. Thank you very much.
Devu ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಫಸ್ಟು ನಾನು ಪ್ರೊಡ್ಯೂಸರ್ಗೆ ವಿಷಯ ಹೇಳ್ತೀನಿ, ಹ್ಯಾಪಿ ಬರ್ತ್ಡೇ ಸರ್. ಮತ್ತು ಇದು ನನ್ನ ಎರಡನೇ ಸಿನಿಮಾ. ಫಸ್ಟು ಅಹಂ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಇದು ಎರಡನೇ ಸಿನಿಮಾ. ಇದರಲ್ಲಿ ನೆಗೆಟಿವ್ ಶೇರ್ ಮಾಡಿದ್ದೀವಿ. ಎಲ್ರಿಗೂ ಆಸೆ ಇರೋ ಥರನೇ ನನಗೂ ಆಸೆ ಇದೆ. ಏನಂದರೆ ಎಲ್ಲರ ಥರ ಜಾಸ್ತಿ ಮಾತಾಡ್ಬಾರ್ದು, ನಾವು ಎಲ್ಲರೂ ಕಷ್ಟಪಡೋದು ಟೀಮಲ್ಲಿ ಬೆಳಿಬೇಕಂತ. ಈ ಟೀಮು ಎಲ್ಲರೂ ಬೆಳೆದು ಸಕ್ಸಸ್ಫುಲ್ ಬರಬೇಕು. ಮತ್ತು ಪ್ರೊಡ್ಯೂಸರ್ ಆಗಲಿ, ಡೈರೆಕ್ಟರ್ ಆಗಲಿ, ಇಲ್ಲ ಯಾರೇ ಇದರಲ್ಲಿ ಕಷ್ಟಪಟ್ಟಿರೋರು ಎಲ್ರಿಗೂ ಒಂದು ನೇಮ್ ಬರಬೇಕು. ಇಲ್ಲಿ ನಾವು ನಮ್ಮ ಸಿನಿಮಾ ಮಾತಾಡೋಕ್ಕಿಂತ ನಮ್ಮ ವ್ಯೂವರ್ಸ್, ಆಡಿಯನ್ಸ್ ಅವರು ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕು. ಇದೇ ನನ್ನ ಆಸೆ. ಅದರಿಂದ ಜಾಸ್ತಿ ಮಾತಾಡೋಕ್ಕೆ ಇದಿಲ್ಲ. Thank you.
ಬೇರೆ ಡ್ರೆಸ್ ಕೊಟ್ಬಿಡಿ ಹಂಗಾರೆ.